ಸ್ನೇಹಿತರೆ, ಸನ್ಮಾನ ಪತ್ರ ಎಂಬುದನ್ನು ಓದಬೇಕು. ಆದರೆ ಬಹುಶಃ ಮಂಗಳೂರಿನ ಅಥವಾ ತುಳು ಚಿತ್ರರಂಗದ ಕೆಲವರಲ್ಲಿ ಮಾತ್ರ ಸ್ವಲ್ಪ ಹೆಚ್ಚು ಸಲಿಗೆಯನ್ನು ವಹಿಸಿ ಹೇಳಬಹುದಾದಂಥ ಎರಡು ಸಾಧ್ಯತೆ ಮಾತುಗಳನ್ನು ಆರಂಭದಲ್ಲಿ ನಾನು ಹೇಳಿಬಿಡ್ತೇನೆ. ಒಂದು, ಸಿನಿಮಾದಲ್ಲಿ ಗುರುತಿಸಿಕೊಳ್ಳುವುದಕ್ಕೆ ಬಹಳ ನೀಳವಾದ, ಆಜಾನುಬಾಹುವಾದ, ಚಿತ್ತಾಕರ್ಷಕವಾಗಿರುವ ಅಭಾ ಎನ್ನುವಂತಹ ಪರ್ಸನಾಲಿಟಿ ಬೇಕು ಎಂಬ ಅಲಿಖಿತ ಕಾನೂನೊಂದು ನಮ್ಮ ಮನಸ್ಸಲ್ಲಿದೆ. ಆದರೆ ಅದ್ಯಾವುದೇ ಇಲ್ಲದೆ ಹಲ್ಲುಗಳ ಮಧ್ಯೆ ಒಂದು ಸಂದು, ನಾನು ಎರಡನೇದಾಗಿ ಹೇಳಬೇಕಾದ ವಿಚಾರ ಇದು ಅಳಲಿನ ಹೀಯಾಳಿಕೆಯ ಮಾತಲ್ಲ, ಒಂದು ಸಂದೇಶ. ಏಕೆಂದರೆ ಒಳಗಿನ ಶಕ್ತಿ, ಒಂದು ಬಲೂನು ಎತ್ತರಕ್ಕೆ ಹಾರ್ತಾ ಉಂಟಂತ ಹೇಳಿದರೆ ಅದು ಹೊರಗಿದ್ದ ಗಾಳಿಯಿಂದ ಅಲ್ಲ, ಅದರ ಒಳಗಿರುವ ಗಾಳಿಯಿಂದ. ಬಹುಶಃ ಇವತ್ತು ಈ ಗೌರವ ಪೀಠಕ್ಕೆ ಅವರು ಬಂದಿದ್ರೆ ಅವರ ಒಳಗಿರುವ ಪ್ರತಿಭಾ ಸಂಪನ್ನತೆಯಿಂದಲೇ ಹೊರತು ಹೊರಗಿರುವ ಬಾಹ್ಯ ಆಕರ್ಷಣೆಯಿಂದಲ್ಲ, ಎತ್ತರವಾದಂತಹ ಪ್ರತಿಬಿಂಬದಿಂದ ಅಲ್ಲ. ಇನ್ನೊಂದು ವಿಚಾರ ಬಹಳ ಮುಖ್ಯವಾಗಿ ಎಳೆಯ ಮಕ್ಕಳು ಮತ್ತು ಇಲ್ಲಿರುವ ಉದಯೋನ್ಮುಖರು ಗಮನಿಸಲೇಬೇಕಾದದ್ದು, ಅರವಿಂದ್ ಬೋಳಾರ್ ಇಡೀ ಜಗತ್ತೇ ಗುರುತಿಸಬಲ್ಲ ಅಪ್ರತಿಮ ಉತ್ಕೃಷ್ಟ ನಟ. ಆದರೆ ಅವರು ಇನ್ನೂ ಕೂಡ ನೆಲದಲ್ಲೇ ಇದ್ದಾರೆ. ಅಂದರೆ ನಿಮಗೆ ಬಹುಶಃ ಅರ್ಥ ಆಯಿತು, ಆಕಾಶಕ್ಕೆ ತಲುಪಲಿಲ್ಲ. ಅನೇಕರು ಗಗನ ಕುಸುಮಗಳಾಗುವುದಿದೆ. ಅಬ್ಬಾ, ಆಗ್ಲೇ ನಿತ್ಯ ನಮ್ಮ ಪುರ ಕೈತರು ಬರಲ್ಲ ಸಾಧ್ಯ ಇಜ್ಜಿ ಅಂತ. ಇಂಥ ಕಾರ್ಯಕ್ರಮಕ್ಕೆ ಈ ಗಣರಾಜ್ಯೋತ್ಸವದ ಮಧ್ಯಾಹ್ನದ ಹೊತ್ತಿಗೆ ಕರೆದಾಗ, ನಮ್ಮಂಥ ಸಾಮಾನ್ಯರು ಕರೆದಾಗ ಕೂಡ ಅವರು ಬಂದು ಹೀಗೆ ಯಾವ ಬಿಗುಮಾನವಿಲ್ಲದೆ, ಹಮ್ಮು ಬಿಮ್ಮುಗಳಿಲ್ಲದೆ ಅದೇ ಸಲಿಗೆ, ಆಪ್ತತೆ, ಆತ್ಮೀಯತೆಯಿಂದ ಸೇರಿಕೊಳ್ತಾರಂತ ಹೇಳಿದರೆ, ಇದು ಎಷ್ಟೇ ಎತ್ತರಕ್ಕೆ ಹೋದರೂ ನೆಲ ಬಿಡದಿರು, ಅಂದರೆ ಜನರ ಜೊತೆ ಸದಾ ಇರು. ಬಹುಶಃ ಅವರಿಗೆ ಈ ಕೀರ್ತಿ ಬರುವುದಕ್ಕೆ ಕಾರಣ ಅವರು ಜನರ ಜೊತೆಯಲ್ಲೇ ಇದ್ದಾರೆ ಇವತ್ತು ಕೂಡ. ಯಾವತ್ತೂ ತಾನೊಬ್ಬ ಭಿನ್ನ, ಅನನ್ಯ, ವಿಶೇಷ, ವಿಭಿನ್ನ ಎಂಬೆಲ್ಲ ದೊಡ್ಡ ದೊಡ್ಡ ಉದ್ಧರಣ ಚಿಹ್ನೆ ಒಳಗಿನ ಮಾತುಗಳಿಗೆ ಸಿಲುಕದೇ ಇದ್ದಾರೆ. ಇನ್ನು ಈ ಸನ್ಮಾನ ಪತ್ರವನ್ನು ಅರವಿಂದ್ ಬೋಳಾರವರ ಪರಿಚಯಕ್ಕೆ ಓದುವುದಲ್ಲ, ಸೂರ್ಯನನ್ನು ಎಲ್ಲಿಯಾದರೂ ಪರಿಚಯಿಸಿಕೊಡ್ಲಿಕ್ಕೆ ಸಾಧ್ಯವೇ ಇಲ್ವಲ್ಲ. ಆದರೆ ಏಕೆ ಓದ್ತೇನೆ ಗೊತ್ತೇ, ಟ್ರಸ್ಟಿನವರು ಮಾಡುವ ಉಪಕಾರ ಮುಂದಕ್ಕೆ ಈ ವಿದ್ಯಾರ್ಥಿಗಳ ಪಠ್ಯಪುಸ್ತಕದಲ್ಲಿ ಅರವಿಂದ್ ಬೋಳಾರವರ ಪಠ್ಯ ಬರ್ಬೋದು. ಆಗ ನೆನಪಿಡ್ಲಿಕ್ಕೆ ಅರವಿಂದ್ ಬೋಳಾರವರ ಡೇಟ್ ಆಫ್ ಬರ್ತ್ ಯಾವಾಗ, ಫಸ್ಟ್ ಸಿನಿಮಾ ಯಾವುದು, ಫಸ್ಟ್ ನಾಟಕ ಯಾವುದೆಲ್ಲ ಈಗೆಲ್ಲ ಸ್ವಲ್ಪ ಬಾಯ್ಹಾಟು ಮಾಡಿ ಅದಕ್ಕೆ ಸ್ವಲ್ಪ ಅನುಕೂಲವಾದೀತು. ಓರ್ವ ಪ್ರತಿಭೆಯನ್ನು ಟಿವಿಯಲ್ಲೋ ವೇದಿಕೆಯಲ್ಲೋ ನೋಡಿರ್ತೇವೆ, ಅವರ ಆಂತರ್ಯದ ಕಥೆ ಏನು, ಉದಯದ ಕಥೆ ಏನು ಕೇಳೋಣ ಬನ್ನಿ. ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಬೋಳಾರ ಎಂಬಲ್ಲಿ ತಂದೆ ಕೃಷ್ಣಪ್ಪ ಮತ್ತು ತಾಯಿ ಸುಂದರಿಯವರ, ಒಂದು ಪಾಯಿಂಟ್ ನೆನಪಿಡಿ, ಕೃಷ್ಣಪ್ಪ ಮತ್ತು ತಾಯಿ ಸುಂದರಿಯವರ ಮಗನಾಗಿ 1966 1966ರಲ್ಲಿ ಜನಿಸಿದ ಇವರು ಪ್ರಾಥಮಿಕ ಶಿಕ್ಷಣ ಪಡೆಯುತ್ತಿರುವಾಗಲೇ ನಾಟಕ ಕಲೆಯ ಮೇಲೆ ಹೆಚ್ಚು ಒಲವು ತೋರಿ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದರು. ಬಾಲ್ಯದಲ್ಲಿ ಅವರೊಬ್ಬ ನಟನಾಗಬೇಕೆಂಬ ಕನಸು ಕಂಡವರಲ್ಲವಾದರೂ ಜೀವನದಲ್ಲಿ ಏನನ್ನಾದರೂ ಸಾಧಿಸುವ ದೃಢ ಸಂಕಲ್ಪವನ್ನು ಹೊಂದಿದ್ದರು. ರಾಘವ ಕೆ ಉಳ್ಳಾಳ್, ನಮ್ಮೂರಿನ ಆರ್ ಕೆ ಉಳ್ಳಾಳ್ ಅವರ ಮಾರ್ಗದರ್ಶನದಲ್ಲಿ ಮೂಡಿಬಂದ ಬ್ರಹ್ಮನ ಬರವು ಎಂಬ ಚೊಚ್ಚಲ ನಾಟಕದಲ್ಲಿ ಪಾತ್ರ ಅಭಿನಯಿಸಿ ರಂಗಭೂಮಿಗೆ ಪಾದಾರ್ಪಣೆಗೈದರು. ನಂತರ ದೇವದಾಸ್ ಕಾಪಿಕಾಡ್ ಮತ್ತು ವಿಜಯಕುಮಾರ್ ಕೊಡಿಯಲ್ಬೈಲ್ ಅವರ ನಿರ್ದೇಶನದಲ್ಲಿ ಹಲವಾರು ನಾಟಕ ಮತ್ತು ಸಿನಿಮಾದಲ್ಲಿ ವಿಭಿನ್ನ ಪಾತ್ರಗಳಲ್ಲಿ ನಟಿಸಿ ಜನಮೆಚ್ಚುಗೆ ಗಳಿಸಿದರು. ತುಳುನಾಟಕ, ಚಲನಚಿತ್ರ ಮತ್ತು ಯಕ್ಷಗಾನದ ಪ್ರಮುಖ ಕಲಾವಿದರಲ್ಲಿ ಒಬ್ಬರಾಗಿ ಗುರುತಿಸಿಕೊಂಡು ಕನ್ನಡ, ಕೊಂಕಣಿ, ಮಲಯಾಳಂ ಭಾಷಾ ಚಿತ್ರ ಮತ್ತು ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ. ಅರವಿಂದ ಬೋಳಾರ್ರವರು ತಮ್ಮ ಕಾಮಿಕ್ ಟೈಮಿಂಗ್ ಮತ್ತು ಪಂಚಿಂಗ್ ಡೈಲಾಗ್ನಿಂದ ಕರಾವಳಿ ನಾಟಕ ಉದ್ಯಮದಲ್ಲಿ ಮತ್ತು ತುಳು ಚಿತ್ರರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಅವರಿಗೆ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ಅಪಾರ ಪ್ರೀತಿಯಿಂದ ಅಭಿಮಾನಿಗಳು ಸಾಧನೆ ಸರದಾರ್ ಮತ್ತು ತುಳುವ ಮಾಣಿಕ್ಯ ಎಂಬ ಬಿರುದಿನಿಂದ ಇವರನ್ನು ಗುರುತಿಸುತ್ತಾರೆ. ಅಲ್ಲದೆ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಸುಮಾರು ಇದು ಬಹುಶಃ ತಪ್ಪು ಲೆಕ್ಕ, ಇದರಲ್ಲಿ 500 ಅಂತ ಬರೆದಿದ್ದಾರೆ. ಅಲ್ಲಲ್ಲಲ್ಲಲ್ಲ, 1000ಕ್ಕಿಂತಲೂ ಮಿಗಿಲಾಗಿ ಗೌರವದಿಂದ ಪುರಸ್ಕರಿಸಲ್ಪಟ್ಟವರು. ಕನ್ನಡ, ತುಳು ಮತ್ತು ಇತರ ಭಾಷೆಗಳಲ್ಲಿ ಒಟ್ಟು 300ಕ್ಕೂ ಹೆಚ್ಚು ನಾಟಕ, ನಾವು ನೋಡಿ ಇರಲಿಕ್ಕಿಲ್ಲ ಅಷ್ಟು ನಾಟಕ ಅವರು ಅಭಿನಯಿಸಿದ್ದಾರೆ. 300ಕ್ಕೂ ಹೆಚ್ಚು ನಾಟಕಗಳು ಮತ್ತು 20ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. 10,000ಕ್ಕೂ ಹೆಚ್ಚು ಸಾಂಸ್ಕೃತಿಕ ಪ್ರದರ್ಶನವನ್ನು ನೀಡಿದ್ದಾರೆ. ಕೃಷ್ಣಲೀಲೆ ಎಂಬ ಚೊಚ್ಚಲ ಯಕ್ಷಗಾನದಲ್ಲಿ ಮೊದಲ ಬಾರಿಗೆ ಗೆಜ್ಜೆ ಕಟ್ಟಿದ ಇವರು ಸುಮಾರು 10ಕ್ಕಿಂತ ಹೆಚ್ಚು ಯಕ್ಷಗಾನಗಳಲ್ಲಿ ಪಾತ್ರ ಮಾಡಿದ್ದಾರೆ. ಸುಂಕದಕಟ್ಟೆ ಮೇಳದ ಬೆಂಗದ ಮಂತ್ರವಾದಿ ಪಾತ್ರ ಯಕ್ಷಗಾನ ಕ್ಷೇತ್ರದಲ್ಲಿ ಅವರಿಗೆ ಹೆಚ್ಚು ಹೆಸರು ತಂದುಕೊಟ್ಟಿತು. ಮಾಮು, ಪುದರ್ದಿತಿಜ್ಜಿ, ಪಾರ್ವತಿ, ಸೀತಾ ಟೀಚರ್, ಬಲೆ ಚಾಪರ್ಕ, ದೇವರು ದೀಲಕ್ಕಾಪುಂಡು ಮುಂತಾದ ನಾಟಕಗಳು ಹಾಗೂ ಒರೇಡ್ ದೊರಿಯಾಸಲ್, ತೆಲಿಕೆದ ಬೊಳ್ಳಿ, ರಿಕ್ಷಾ ಡ್ರೈವರ್, ಚಾಲಿ ಪೋಲೀಲು, ಚಂಡಿಕೋರಿ, ಎಕ್ಕಸಕ, ಪಿಲಿಬೈಲಿ ಯಮುನಕ್ಕ, ಕಂಚಿಲ್ದ ಬಾಲೆ, ಬಂಗಾರದ ಕುರಲ್ ಮುಂತಾದ ತುಳು ಚಿತ್ರಗಳು ಹಾಗೂ ಒಂದೇ ಒಂದು ಸಾರಿ, ಚಲ್ಲಾಪಿಲ್ಲಿ, ತ್ರಿಬಲ್ ರೈಡ್ ಎಂಬ ಕನ್ನಡ ಸಿನಿಮಾಗಳಲ್ಲಿನ ಪಾತ್ರಗಳು ಅವರಿಗೆ ಹೆಸರು ಮತ್ತು ಖ್ಯಾತಿಯನ್ನು ತಂದುಕೊಟ್ಟಿದೆ. ಸಮಾಜ ಸೇವಾ ಮನೋಭಾವ ಹೊಂದಿರುವ ಇವರು ಸಾಮಾನ್ಯ ಜನರ ನೋವುಗಳನ್ನು ಅರಿತು ಅವರಂತೆ ಪಾತ್ರ ಅಭಿನಯಿಸಿ ಟಿವಿ ಶೋಗಳಲ್ಲಿ ತೆರೆ ಮೇಲೆ ತರುವ ಹೊಸ ಪ್ರಯೋಗ ನಡೆಸಿ ಆ ಮುಖಾಂತರ ಜನರ ಸಂಕಷ್ಟಗಳಿಗೆ ಸ್ಪಂದಿಸಿದವರು. ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ಇದು ಹೆಚ್ಚು ಪ್ರಯೋಜನಕಾರಿಯಾದ ಬೆಳವಣಿಗೆಯಾಗಿ ಗುರುತಿಸಲಾಗಿದ್ದು ಸಮಾಜದ ಕಣ್ಣು ತೆರೆಯಿತು. ಅವರ ಈ ವಿಭಿನ್ನ ಶೈಲಿಯ ಸಾಮಾಜಿಕ ಬದ್ಧತೆಯನ್ನು ಪರಿಗಣಿಸಿ ಭಾರತ್ ಸೋಷಿಯಲ್ ಮತ್ತು ವೆಲ್ಫೇರ್ ಟ್ರಸ್ಟ್ ಅವರನ್ನು ವರ್ಷದ ವ್ಯಕ್ತಿಯಾಗಿ ಗುರುತಿಸಿದೆ. ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗ ಈ ಮೂರು ವಿಷಯಗಳನ್ನು ಕೇಂದ್ರವಾಗಿಟ್ಟುಕೊಂಡು ಕಳೆದ 8 ವರ್ಷಗಳಿಂದ ಕರ್ನಾಟಕದಾದ್ಯಂತ ವಿವಿಧ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಪ್ರತಿ ವರ್ಷ 150 ಅರ್ಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡುತ್ತಾ ಬಂದಿರುವ ಈ ಸಂಸ್ಥೆಯ ಮೊದಲ ವರ್ಷದ ಪ್ರಶಸ್ತಿಗೆ, ವರ್ಷದ ವ್ಯಕ್ತಿ ಪ್ರಶಸ್ತಿಗೆ ಸನ್ಮಾನ್ಯ ಶ್ರೀ ಅರವಿಂದ್ ಬೋಳಾರವರು ಆಯ್ಕೆಯಾಗಿರುವುದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಇದು ಕೇಳ್ತಾರೆ ಎಕ್ಸಾಮ್ಗೆ 1 ಮಾರ್ಕಿಗೆ. ಬಾಳ ಸಂಗಾತಿ ಸಾವಿತ್ರಿ, ಮಕ್ಕಳಾದ ಕುಮಾರಿ ಸುಪ್ರೀತಾ ಮತ್ತು ಅಕ್ಷಿತಾ ಇವರೊಂದಿಗೆ ಸಂತೃಪ್ತ ಜೀವನ ನಡೆಸುವ ನಿಮ್ಮ ಮುಂದಿನ ದಿನಗಳು ಸುಗಮವಾಗಲಿ, ನಿಮ್ಮ ಸೇವೆಯನ್ನು ವಿಶ್ವವೇ ಗುರುತಿಸುವಂತಾಗಲಿ, ಪರಮಾತ್ಮನು ನಿಮಗೂ ನಿಮ್ಮ ಕುಟುಂಬಕ್ಕೂ ಆಯುರಾರೋಗ್ಯ ಕರುಣಿಸಲಿ ಎಂದು ಹಾರೈಸುತ್ತೇವೆ. ಹೃದಯ ಮತ್ತು ಚಪ್ಪಾಳೆ ಸೇರಿಕೊಂಡು ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸೋಣ. ಅರವಿಂದ್ ಬೋಳಾರ್ ಅವರಿಗೆ ವರ್ಷದ ವ್ಯಕ್ತಿ ಪ್ರಶಸ್ತಿಯನ್ನು ಸಲ್ಲಿಸುವಂತಹ ಗಳಿಗೆ ಅತಿಥಿಗಳೆಲ್ಲರೂ. ಬಹುಶಃ ತುಳುನಾಡಿನ ಬ್ಯಾರಿಯೇತರ ಒಬ್ಬ ಪ್ರತಿಭೆ ಬ್ಯಾರಿ ಭಾಷೆಯನ್ನು ಅಚ್ಚುಕಟ್ಟಾಗಿ ಮಾತನಾಡುವುದರ ಅದು ಅರವಿಂದ್ ಬೋಳಾರ್ ಮಾತ್ರ.